ಕೋಲ್ಕತ್ತಾದಲ್ಲಿ ನಡೆದ ವೈದ್ಯ ವಿದ್ಯಾರ್ಥಿ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣದಲ್ಲಿ ನ್ಯಾಯ ಒದಗಿಸಬೇಕೆಂದು ಹಾಗೂ ವೈದ್ಯರ ಮೇಲಿನ ಹಲ್ಲೆಯನ್ನ ಖಂಡಿಸಿ ಸರ್ಕಾರಿ ಹಾಗೂ ಖಾಸಗಿ ಆಸ್ಪತ್ರೆಗಳಲ್ಲಿ ವೈದ್ಯರ ಸುರಕ್ಷಿತ ವಾತಾವರಣ ನಿರ್ಮಿಸಬೇಕೆಂದು ಇಂದು ರಾಜ್ಯಾದ್ಯಂತ ಖಾಸಗಿ ವೈದ್ಯರು ಸ್ಟ್ರೈಕ್ ಅನ್ನ ಮಾಡ್ತಿದ್ದಾರೆ. ಇಂದಿನ ದಿನ ಕರ್ನಾಟಕ ರಾಜ್ಯಾದ್ಯಂತ ವೈದ್ಯಕೀಯ ಸಂಘ, ಐಎಂಎ, ಎಎಫ್ಐ ಹಾಗೂ ಆಯುರ್ವೈದ್ಯರು ಮತ್ತು ಔಷಧಿ ವ್ಯಾಪಾರಸ್ಥರು ಮತ್ತು ಪ್ರಯೋಗಾಲಯ ತಜ್ಞರು ಇವರ ಸಹಯೋಗದಲ್ಲಿ ಅತ್ಯಾಚಾರ ಕೊಲೆ ಖಂಡಿಸಿ ಆರೋಗ್ಯ ಸೇವೆಯನ್ನ ಇಂದಿನ ಬೆಳಗ್ಗೆ 6 ಗಂಟೆಯಿಂದ ನಾಳೆ ಬೆಳಗ್ಗೆ 6ರವರೆಗೆ ಗದಗ ಜಿಲ್ಲೆ ಗಜೇಂದ್ರಗಡ ತಾಲೂಕಿನಾದ್ಯಂತ ಕೂಡ ಬಂದ್ ಮಾಡಲಾಗಿದೆ.
IMA ಬ್ರಾಂಚ್ನಿಂದ ಗಜೇಂದ್ರಗಡ ರೋಣ ಬ್ರಾಂಚ್ ಮತ್ತು ನಮ್ಮ ಗಜೇಂದ್ರಗಡದ ಆಯುರ್ವೇದಿಕ ಎಲ್ಲ ವೈದ್ಯರು ಮತ್ತು ಔಷಧಿ ವ್ಯಾಪಾರಸ್ಥರು ಎಲ್ಲರೂ ಸೇರಿ ನಾವು ಇವತ್ತು ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಇದು ದೇಶಾದ್ಯಂತ ನಡೀತಾ ಇದೆ. ಕಾರಣ ಏನಪ್ಪಾ ಅಂದ್ರೆ, ಒಬ್ಬರು ಮಹಿಳಾ ವೈದ್ಯೆಯ ಮೇಲೆ, ಅಂದ್ರೆ PG ಓದುವಂತ ವೈದ್ಯರು ಕಲ್ಕತ್ತಾದಲ್ಲಿ KR ಕರ್ ಆಸ್ಪತ್ರೆ, RG KR ಕರ್ ಆಸ್ಪತ್ರೆಯಲ್ಲಿ ರಾತ್ರೋರಾತ್ರಿ ಡ್ಯೂಟಿಯ ಮೇಲೆ ಇದ್ದಾಗ ಅವಳಿಗೆ ಅತ್ಯಾಚಾರ ಮಾಡಿ ಗ್ಯಾಂಗ್ ರೇಪ್ ಮಾಡಿದ್ದಾರೆ. ಅದಲ್ಲದೆ ಅವಳನ್ನ ಹತ್ಯೆ ಮಾಡಿದ್ದಾರೆ. ಹೀಗಾಗಿ ಅದಕ್ಕೆ ಸರ್ಕಾರ ತುಂಬಾ ವೈಫಲ್ಯವಾಗಿದೆ. ವೈದ್ಯರಿಗೆ ರಕ್ಷಣೆವೇ ಇಲ್ಲ. ಈಗ ನಮ್ಗೆ ಸ್ವಾತಂತ್ರ್ಯ ಸಿಕ್ಕು 78 ವರ್ಷ ಆಗ್ತಾ ಇದೆ, ಆದ್ರೂ ನಮಗೆ ಸ್ವಾತಂತ್ರ್ಯ ಇಲ್ಲ. ಒಬ್ಳು ಮಹಿಳೆ, ಗಾಂಧೀಜಿಯವರು ಹೇಳಿದ್ರು, ಒಬ್ಳು ಮಹಿಳೆ ಮಧ್ಯರಾತ್ರಿಯಲ್ಲಿ ಸುರಕ್ಷಿತವಾಗಿ ಹೊರಗಡೆ ಎಲ್ಲ ಅಡ್ಡಾಡಿ ಬಂದು ಒಳ್ಳೆ ಮನೆ ಸುರಕ್ಷಿತವಾಗಿ ಮುಟ್ಟಿದ್ರಾದ್ರೆ ಅವಾಗ ಸ್ವಾತಂತ್ರ್ಯ ಸಿಕ್ಕಿದೆ ಅಂತ. ನಮ್ಗೆ 78 ವರ್ಷ ಆದ್ರೂ ಮಹಿಳಾ ವೈದ್ಯರಿಗೆ ಇಷ್ಟು ಕಿರುಕುಳ ಆಗಿ ಅವಳ ತಂದೆ ತಾಯಿಗೆ ಎಷ್ಟು ತೊಂದರೆ ಆಗಿರ್ಬೋದು, ದೇಶಕ್ಕೆ ಒಂದು ಹಾನಿ, ಒಂದು ವೈದ್ಯ ವೃತ್ತಿಯನ್ನ ಪಡಬೇಕಾದ್ರೆ ಎಷ್ಟು ಕಷ್ಟ ಇದೆ. ಅಂತ ಕಷ್ಟದಲ್ಲಿ ಅವರು ಬಹಳ ಅನ್ಯಾಯ ಮಾಡಿದ್ದಾರೆ, ಗ್ಯಾಂಗ್ ರೇಪ್ ಮಾಡಿದ್ದಾರೆ, ಹತ್ಯೆ ಮಾಡಿದ್ದಾರೆ. ಇದರಲ್ಲದೆ ಅಲ್ಲಿ ಎಲ್ಲ ಸಿಬ್ಬಂದಿ ಇದ್ರೂ ಕೂಡ ಅವರಿಗೆ ಅಜಾಗರೂಕತೆಯಿಂದ ಅವಳ ಜೀವ ಹೋಗ್ಬಿಡ್ತು. ಅದಕ್ಕಾಗಿ ನಾವು ದೇಶಾದ್ಯಂತ ಕರ್ನಾಟಕ ರಾಜ್ಯ ಮತ್ತು ದೇಶ, ನಮ್ಮ ಬ್ರಾಂಚ್ IMA branch ಮತ್ತು ವೈದ್ಯಕೀಯ ಸಿಬ್ಬಂದಿ, ತದನಂತರ ಔಷಧ ವ್ಯಾಪಾರಸ್ಥರು ಮತ್ತು ಆಯುರ್ವೇದ ವೈದ್ಯರು ಕೂಡ ಇದರಲ್ಲಿ ಸೇರಿ ನಾವು ಸ್ಟ್ರೈಕ್ ಮಾಡಿ ತಹಸೀಲ್ದಾರ್ಗೆ ಮನವಿ ಕೊಡ್ತಾ ಇದ್ದೀವಿ. ನಮ್ಗೆ ಸ್ವತಂತ್ರ ಬೇಕು ಮತ್ತು ನಮ್ಗೆ ವೈದ್ಯಕೀಯ ರಕ್ಷಣೆ ಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ಮತ್ತೆ ದೇಶಾದ್ಯಂತ ನಮ್ಮ ವೈದ್ಯಕೀಯ ವೃತ್ತಿಯ ಒಂದು ಸ್ಥಾನಮಾನಕ್ಕೆ ಭಂಗ ಮಾಡಿದ್ದಾರೆ. ಕಲ್ಕತ್ತಾದೊಳಗೆ ಒಬ್ಬ ವೈದ್ಯರನ್ನು ಹತ್ಯೆ ಮಾಡಿ ಬಹಳ ಚಿತ್ರಹಿಂಸೆ ಮಾಡಿ ಕೊಲೆ ಮಾಡಿದ್ದಾರೆ. ಆ ಉದ್ದೇಶಕ್ಕಾಗಿ ದೇಶಾದ್ಯಂತ ಇವತ್ತ ಎಲ್ಲ ಒಂದು ಡಾಕ್ಟರ್ಸು, ವೈದ್ಯರುಗಳು ಮತ್ತು ಆಯುರ್ವೇದ ವೈದ್ಯರು, ಅಲೋಪತಿಕ ವೈದ್ಯರು, ಎಲ್ಲ ವೈದ್ಯರು ಇವತ್ತು ಸ್ಟ್ರೈಕ್ ಮಾಡಿದ್ದಾರೆ. ಆ ಉದ್ದೇಶಕ್ಕೆ ನಾವು ಔಷಧ ವ್ಯಾಪಾರಸ್ಥರಾದ್ರೆ ನಾವು ನಮಗೆ ಬೆನ್ನೆಲುಬಾದಂಥ ಡಾಕ್ಟರ್ಸ್ಗಳಿಗೆ, ವೈದ್ಯರುಗಳಿಗೆ ನಾವು ಸಪೋರ್ಟ್ ಮಾಡ್ಬೇಕಂತ ತಿಳ್ಕೊಂಡು ಹೇಳಿ ಇವತ್ತಿನ ದಿವಸ ನಾವೆಲ್ಲ ಔಷಧ ಅಂಗಡಿಯವರು ನಮ್ಮ ವೈದ್ಯರುಗಳಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ವಿದ್ಯಾರ್ಥಿನಿಯ ಹತ್ಯೆ ಆಗಿರೋದು ತುಂಬಾ ಖಂಡನೀಯ. ಇದನ್ನ ನಾವು ವಿರೋಧಿಸಿ, ಆಮೇಲೆ ನಮಗೆ ಕಾಂಕ್ರೀಟ್ ಇದು ಬೇಕು. ಇದಕ್ಕೆ ಒಂದು ಎಲ್ಲೇ ವೈದ್ಯರು ಕೆಲಸ ಮಾಡ್ತಿದ್ರೆ ಅವ್ರಿಗೆ ಮಾಡೋ ಕೆಲಸದಲ್ಲಿ ತುಂಬಾ ತೊಂದರೆ ಆಗ್ತದೆ. ಎಸ್ಪೆಷಲಿ ಲೇಡೀಸ್ಗೆ ನೈಟಲ್ಲಿ ಡ್ಯೂಟಿ ಮಾಡ್ತಾ ಇರ್ಬೇಕಾದ್ರೆ ಈ ತರ ಬರ್ಬರ ಹತ್ಯೆ ಮಾಡಿ, ಆಮೇಲೆ ಅವ್ರನ್ನ ಇದು ಮಾಡಿ, ರೇಪ್ ಮಾಡಿ ಈ ತರ ಆಗಿರೋದು ತುಂಬಾ ಖಂಡನೀಯ. ಇದಕ್ಕೋಸ್ಕರ ದೇಶಾದ್ಯಂತ IMA ಬಂದ್ ಮಾಡಿದೆ. ಅದೇ ತರವಾಗಿ KGMOA, Karnataka Government Medical Officers Association ಕೂಡ ಇವತ್ತು ನಾವು IMA ಜೊತೆಗೆ ಸೇರ್ಕೊಂಡು ಈ ಕೃತ್ಯವನ್ನ, ಈ ಹೇಯ ಕೃತ್ಯವನ್ನ ಖಂಡಿಸಿ ಇದಕ್ಕೆ ಒಂದು ಕಾಂಕ್ರೀಟ್ ಸೊಲ್ಯೂಷನ್ ಕೊಡ್ಬೇಕಂತ ಸರ್ಕಾರದಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಎಲ್ಲ ವೈದ್ಯರು ಮತ್ತು ವೈದ್ಯ ಸಿಬ್ಬಂದಿಯವರು, ಆಯುರ್ವೇದ ವೈದ್ಯರು ಮತ್ತು ಔಷಧ ವ್ಯಾಪಾರಸ್ಥರು ಎಲ್ಲರೂ ಸೇರಿ ಇವತ್ತು ನಾವು ಸ್ಟ್ರೈಕ್ ಮಾಡ್ತಾ ಇದ್ದೀವಿ.
ಮೈಕ್ ಇಲ್ಲ, ಬರಲ್ಲ.
ಇದು ದೇಶಾದ್ಯಂತ ನಡೆದಿದೆ, ಕರ್ನಾಟಕ ರಾಜ್ಯದಲ್ಲಿ ನಡೆದಿದೆ.
ಇದು ಹೊರಗಡೆ ಮನೆ ಕೊಡಕ್ಕೆ ಬರಲ್ಲ.
ನಮ್ಮ ರೋಣ ತಾಲೂಕಿನಿಂದ ನಾವು IMA ಅಸೋಸಿಯೇಷನ್ನಿಂದ ಮತ್ತು ಔಷಧ ವ್ಯಾಪಾರಸ್ಥರ ಸಂಘದಿಂದ ಮತ್ತು ಆಯುರ್ವೇದ ವೈದ್ಯರಿಂದನೂ ಮತ್ತು ಸಿಬ್ಬಂದಿ ಎಲ್ಲರಿಂದ ನಡೀತಾ ಇದೆ.
ಹಲೋ. ಹ್ಞೂ,
ಯಾಕಪ್ಪ ಕಾರಣ ಅಂದರೆ, ಕಲ್ಕತ್ತಾದಲ್ಲಿ ಇತ್ತೀಚೆಗೆ ಅಂದರೆ ಸುಮಾರು ಈಗ ಆಗಸ್ಟ್ 9ನೇ ತಾರೀಕು ರಾತ್ರೋರಾತ್ರಿ ಮಹಿಳಾ ವೈದ್ಯರು ಅಂದರೆ PG ಅವರು ಸ್ಟೂಡೆಂಟ್ಸು MBBS ಆದಮೇಲೆ MD ಮಾಡ್ತಾರೆ, ಚೆಸ್ಟ್ ಫಿಸಿಷಿಯನ್, ಅವರಿಗೆ ಡ್ಯೂಟಿ ಹಾಕಿರ್ತಾರೆ.
ಇನ್ನೂ ಲೇಟ್ ಆಗುತ್ತೆ ಅಂತ ಇನ್ನೊಂದು ಅರ್ಧ ತಾಸು ಆಗ್ಬೋದು.
36 ತಾಸು ಡ್ಯೂಟಿ ಇರುತ್ತೆ PG ವೈದ್ಯರು. 36 ತಾಸು ಡ್ಯೂಟಿ ಆದಮೇಲೆ ರಾತ್ರಿನೂ ಹಗಲಿ ರಾತ್ರಿ ಹಗಲಿ ರಾತ್ರಿ ಡ್ಯೂಟಿ ಮಾಡ್ತಾ ಇದ್ದಾರೆ. ಹಾಗೆ ಡ್ಯೂಟಿ ಮಾಡುವಾಗ ಅವಳಿಗೆ ಶರಣಾರವ್ರನ್ನ ಕರ್ಕೊಂಡು ಹೋಗಿ ಗ್ಯಾಂಗ್ ರೇಪ್ ಮಾಡಿ ಹತ್ಯೆ ಮಾಡಿದ್ದಾರೆ ಮಹಿಳಾ ವೈದ್ಯರ ಮೇಲೆ. ಏನು ಇದರಿಂದ ನಾವು ದೇಶಾದ್ಯಂತ ಭಾಳ ತೊಂದರೆಗೀಡಾಗಿದ್ವಿ. ಪ್ರತಿ ಸಲನೂ ಕೇಳ್ರಿ ನೀವು, ಎಲ್ಲರ ಆ ದವಾಖಾನೆಗೆ ಹೋದ್ರು, ಅಲ್ಲೇ ಔಷಧ ಹೊಡೆದ್ರು, ಆ ಡಾಕ್ಟ್ರಿಗೆ ಹೊಡೆದ್ರು, ಈ ಡಾಕ್ಟ್ರಿಗೆ ಹೊಡೆದ್ರು, ಸಾಮಾನು ಹಾಳು ಮಾಡಿದ್ರು. ಯಾರೋ ಒಬ್ರು ತೊಂದರೆಯಲ್ಲಿ ಬಂದಿರ್ತಾರೆ ಪೇಷಂಟ್, ಆ ಮಾತು ಬೇರೆ, ತೊಂದರೆ ಇದ್ದಿದ್ದಕ್ಕೆ ಆಸ್ಪತ್ರೆಗೆ ಬಂದಿರ್ತಾರೆ. ಇಂಥ ಇದ್ದಾಗ ಅವ್ರಿಗೆಲ್ಲ ಡಾಕ್ಟರ್ಸ್ಗೆ ತೊಂದರೆ ಮಾಡಿದ್ರೆ ಅವ್ರಿಗೇನು ಬರುತ್ತೆ? ಎಲ್ಲರೂ ಕೇಳಿರಿ ನೀವು, ಯಾರಿಗಾರ ಹಿಂಗೆ ಸಾಯಿ ಬಡ್ದಾರ ಹೋಗಿ ಇಂಜಿನಿಯರ್ಗೆ ಸಾಯಿ ಬಡ್ದಾರ ಎಲ್ಲಿ ಕೇಳ್ರಿ ಡಾಕ್ಟರ್ಸ್. ಹೋದ ವರ್ಷ ಒಬ್ರು ಡಾಕ್ಟರ್ಸ್, ಈ ವರ್ಷ ಈಗ ವೈದ್ಯಾಧಿಕಾರಿಗಳು ಹೆಣ್ಮಕ್ಳಿಗೆ, ಅದು ಸ್ತ್ರೀಯರಿಗೆ ಹಿಂಗೆ ನಾವು ಯಾವ ಧೈರ್ಯದ ಮೇಲೆ ಮಕ್ಕಳಿಗೆ ಅಥವಾ ನಮ್ಮ ಮುಂದಿನ ಪೀಳಿಗೆಗೆ ಯಾವ ಧೈರ್ಯದ ಮೇಲೆ ನಾವು ಡಾಕ್ಟರ್ನ ಮಾಡಕ್ ಕಳಿಸೋದು? ಅದಕ್ಕಾಗಿ ಇದು 36 ಅವರ್ ಡ್ಯೂಟಿಯನ್ನು ಕ್ಯಾನ್ಸಲ್ ಮಾಡಬೇಕು. ಒಂದು ನಮಗೆಲ್ಲ ಪ್ರೊಟೆಕ್ಷನ್ ಕೊಡಬೇಕು, ಎಲ್ಲ ಡಾಕ್ಟರ್ಸ್ಗೆ, ವೈದ್ಯರಿಗೆ, ಆಸ್ಪತ್ರೆ ಮೇಲೆ ಯಾವಾಗಲೂ ಗೌರ್ಮೆಂಟು ಪ್ರೊಟೆಕ್ಷನ್. ಇದಕ್ಕೆ ಫೇಲ್ಯೂರ್ ಆಗಿದೆ, ಗೌರ್ಮೆಂಟ್ ಪ್ರೊಟೆಕ್ಷನ್ ಕೊಡ್ತಾನೇ ಇಲ್ಲ ಡಾಕ್ಟರ್ಸ್ ಮೇಲೆ. ಯಾಕೆ? ನಾವು ಜೀವ ಉಳಿಸ್ತಾ ಇರ್ತೀವಿ, ನಮ್ಮ ಏನು ಒಲವು ಇರ್ತಾವೆ, ದುಃಖ ಇರುತ್ತೆ, ಅಂಥ ಟೈಮ್ನಲ್ಲಿನೂ ನಾವು ಬಂದು ಪೇಷಂಟ್ಗಳ ಸೇವೆ ಮಾಡ್ತೀವಿ. ಆದರೂ ನಮಗೆ ಪ್ರೊಟೆಕ್ಷನ್ ಕೊಡ್ತಾ ಇಲ್ಲ. ಮತ್ತು ಇದು ಆ್ಯಕ್ಟ್ ಪ್ರಕಾರ ನಾವು ಕೊಡ್ಬೇಕಂತ ಹೇಳಿ ಕೇಳ್ತಾ ಇದ್ವಿ. ಅದಲ್ಲದೆ ಆ ನೊಂದ ಕುಟುಂಬಕ್ಕೆ ಅವರಿಗೆ ಪರಿಹಾರ ಕೊಡಬೇಕು, ಅದು ಒಂದು ನಮಗೆ ಮನವಿ ಇದೆ. ಈ ಥರ ಆಗ್ಬೇಕಂತ ಹೇಳಿ ನಾವು 24 ತಾಸು ಇವತ್ತು ಬೆಳಿಗ್ಗೆ 6 ಗಂಟೆಯಿಂದ ನಾಳೆ ಬೆಳಿಗ್ಗೆ 6 ಗಂಟೆವರೆಗೂ ಸ್ಟ್ರೈಕ್ ಮಾಡ್ತಾ ಇದ್ವಿ. ಓನ್ಲಿ ಎಮರ್ಜೆನ್ಸಿ ಮಾತ್ರ ನೋಡ್ತೀವಿ. ಅದಕ್ಕೆ ನಾವು ಮನವಿ ಕೊಡ್ತಾ ಇದ್ವಿ. ಬರ್ರಿ.
ಒಂದು ಸ್ಟೋರ್ ಸರ್ ಜನರೆಲ್ಲ.
ಆ ಕಡೆ ನಿಂದ್ರ ಸರ್, ಆ ಕಡೆ ಹೆಂಗ್ ಕೊಡ್ಬೇಕು? ಅವ್ರ ಮುಂದೆ ಕಳ್ಸಿ ಸರ್, ಮುಂದೆ ಕಳ್ಸ್ರಿ ಅವ್ರನ್ನ. ಕರೆಕ್ಟ್ ಆಗಿ ಹಿಂಗ್ ಕೊಡ್ಬೇಕು ಮನವಿ. ಸರ್, ಅಲ್ಲಿಂದ
ಬರ್ರಿ ಸರ್, ಬರ್ರಿ. ನೀವು ಸ್ವಲ್ಪ ಬರ್ರಿ ಸರ್.